ವಿಧಾನಮಂಡಲದ ಅಧಿವೇಶನ ಮುಗಿದ ಬಳಿಕ ಬಿಪಿಎಲ್ ಪಡಿತರ ಚೀಟಿ ಪರಿಷ್ಕರಣೆಗೆ ಚಾಲನೆ ನೀಡಲಾಗುವುದು ಎಂದು ಆಹಾರ ಮತ್ತು ನಾಗರಿಕ ಪೂರೈಕೆ ಸಚಿವ ಕೆಎಚ್ ಮುನಿಯಪ್ಪ ವಿಧಾನಪರಿಷತ್ತಿನಲ್ಲಿಂದು ಹೇಳಿದ್ದಾರೆ. ಎಂಟಿಬಿ ನಾಗರಾಜ್ ಪ್ರಶ್ನೆಗೆ ಉತ್ತರಿಸಿದ ಸಚಿವರು, ಅನರ್ಹರನ್ನು ಪಡಿತರ ಪಟ್ಟಿಯಿಂದ ತೆಗೆದುಹಾಕುವ ಸಂಬಂಧ ರಾಜ್ಯಾದ್ಯಂತ ಪರಿಷ್ಕರಣಾ ಕಾರ್ಯ ಆರಂಭಿಸಲಾಗುವುದು. ಅರ್ಹ ಫಲಾನುಭವಿಗಳಿಗೆ ಸೌಲಭ್ಯ ಸಿಗಬೇಕು ಎನ್ನುವುದು ಸರ್ಕಾರದ ಉದ್ದೇಶ ಎಂದು ಹೇಳಿದರು. ದಕ್ಷಿಣ ಭಾರತದಲ್ಲಿಯೇ ಕರ್ನಾಟಕ ಅತಿ ಹೆಚ್ಚು ಬಿಪಿಎಲ್ ಪಡಿತರ ಚೀಟಿಗಳನ್ನು ಹೊಂದಿರುವ ರಾಜ್ಯ. ಅನರ್ಹರು ಪಟ್ಟಿಯಲ್ಲಿ ಸೇರ್ಪಡೆಯಾಗಿರುವುದರಿಂದ ಈ ಸಂಖ್ಯೆ ಹೆಚ್ಚಾಗಿದೆ. ಇದರ ಪರಿಣಾಮ ಅರ್ಹ ಫಲಾನುಭವಿಗಳಿಗೆ ಸೌಲಭ್ಯ ಸಿಗುತ್ತಿಲ್ಲ. ಇದಕ್ಕೆ ಕಡಿವಾಣ ಹಾಕಲಾಗುವುದು ಎಂದು ತಿಳಿಸಿದರು.
ಸುಮಾರು 80% ಕಾರ್ಡ್ಗಳು BPL ಹೊಸಕೋಟೆ ತಾಲೂಕಲ್ಲಿ. ಸಾಮಾನ್ಯವಾಗಿ ಎಷ್ಟಿರ್ಬೇಕಂದ್ರೆ 60 ಆವರೇಜ್ ಹಾಕಿದ್ದಾರೆ. ಇವತ್ತಿರೋದೇ ಜಾಸ್ತಿ ಇದೆ, ಅದರಲ್ಲಿ ಆವರೇಜ್ ಹಾಕಿದ್ರೆ 60ರಿಂದ ಇರಬೇಕು, ನಿಮ್ಮದು 80 ಇದೆ. ಆದರೂ ಕೂಡ ಅಲ್ಲಿ ಕೂಡ ಕೆಲವರು ಬಿಟ್ಟು ಹೋಗಿದ್ದಾರೆ ಅಂತೇಳಂದ್ರೆ ನಾವೀಗ ಪರಿಷ್ಕರಣೆ ಶುರು ಮಾಡ್ತಾ ಇದ್ದೀವಿ. ಈ ಅಧಿವೇಶನ ಆದಮೇಲೆ ವೈಜ್ಞಾನಿಕವಾಗಿ ತಾಲೂಕು ಮಟ್ಟ, ಪಂಚಾಯತಿ ಮಟ್ಟದಲ್ಲಿ ಇದನ್ನು ಪರಿಷ್ಕರಣೆ ಮಾಡಿದಾಗ ಏನೀಗ ಪಟ್ಟಿಯಲ್ಲಿದ್ದಾರೆ ಕೆಲವರು ಇದ್ದಾರೆ BPL ಸಂಬಂಧಪಟ್ಟವರು, ಅವರಿಗೆ ಕೊಡುವಂಥ ಏರ್ಪಾಟುಗಳು ಮಾಡೋದಕ್ಕೆ ಪರಿಷ್ಕರಣೆ ಪ್ರಾರಂಭ ಮಾಡ್ತೀವಿ. ಆದಷ್ಟು ಬೇಗ ಪರಿಷ್ಕರಣೆ ಮಾಡಿ ಉಳಿದಂಥ ಕಾರ್ಡ್ದಾರಿಗೆ ನಾವು ಕೊಡುವಂಥ ವ್ಯವಸ್ಥೆಯನ್ನು ಮಾಡ್ತೀವಿ ಅಂತ ಮಾನ್ಯ ಸದಸ್ಯರಿಗೆ ತಿಳಿಸ್ತೇನೆ.